ತಿ.ನರಸೀಪುರ ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟ. ಮೈಸೂರು ಜಿಲ್ಲೆಗೆ ತಿ.ನರಸೀಪುರ ನಾಲ್ಕನೇ ಸ್ಥಾನ. ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಕೂಡ್ಲೂರು 97.93%, ವಿವೇಕಾನಂದ ಶಾಲೆ ರಂಗಸಮುದ್ರ 97.14%, ಎಂಸಿ ಶಿವಾನಂದ ಶರ್ಮಾ ಶಾಲೆ ತಿ.ನರಸೀಪುರ 96.30%, ಆದರ್ಶ ವಿದ್ಯಾಲಯ ಸೋಸಲೆ 96%, ಇಂದಿರಾ ಗಾಂಧಿ ವಸತಿ ಶಾಲೆ ಮೂಗೂರು 95.65%, ಜಿಎಚ್ಎಸ್ ಶಾಲೆ ಕೊಳತೂರು 93.33%. ತಾಲೂಕಿನಲ್ಲಿ ಒಟ್ಟು ಪರೀಕ್ಷೆ ಬರೆದ ವಿದ್ಯಾರ್ಥಿಗಳ ಸಂಖ್ಯೆ 3437. ಪರೀಕ್ಷೆಯಲ್ಲಿ ಪಾಸಾದ ವಿದ್ಯಾರ್ಥಿಗಳು ಒಟ್ಟು 2323. ಪರೀಕ್ಷೆಯಲ್ಲಿ ಅನುತ್ತೀರ್ಣವಾದ ವಿದ್ಯಾರ್ಥಿಗಳ ಸಂಖ್ಯೆ 1114. ತಿ.ನರಸೀಪುರ ತಾಲೂಕಿಗೆ ಶೇಕಡಾವಾರು 67.59% ಫಲಿತಾಂಶ. ಫಲಿತಾಂಶದಲ್ಲಿ ಟಾಪರ್ಗಳ ವಿವರ: ತನ್ಮಯಿ ಸೌಮ್ಯಾಭೃತ 618, ಪ್ರಜ್ವಲ್ ಜಿಎನ್ 617, ಮಾನಸ 615, ಪ್ರಜ್ವಲ್ ಪಟೇಲ್ 615, ಚೈತನ್ಯ ಪಿ 614, ಸಿಂಚನ 614, ಮೇಘನಾ 614, ಸುನಿಲ್ ಕುಮಾರ್ 613. ಕ್ಷೇತ್ರ ಶಿಕ್ಷಣಾಧಿಕಾರಿ ಶಿವಮೂರ್ತಿ ಮಾತನಾಡಿ, ಮೈಸೂರು ಜಿಲ್ಲೆಗೆ ತಿ.ನರಸೀಪುರ ನಾಲ್ಕನೇ ಸ್ಥಾನ ಫಲಿತಾಂಶ ಬಂದಿದೆ. ಕಳೆದ ಬಾರಿ ಗ್ರೇಸ್ ಮಾರ್ಕ್ಸ್ ಇತ್ತು. ಜಿಲ್ಲೆಗೆ ಪ್ರಥಮ ಸ್ಥಾನ ಬಂದಿತ್ತು. ಅನುತ್ತೀರ್ಣವಾದ ಮಕ್ಕಳು ಯಾರು ಕುಗ್ಗಬೇಡಿ ಎಂದು ಧೈರ್ಯ ತುಂಬಿದರು. ಅನುತ್ತೀರ್ಣವಾದ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲು ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಪರೀಕ್ಷೆ ಬರೆದು ಉತ್ತೀರ್ಣರಾಗಿ ಪ್ರಸ್ತುತ ಉತ್ತೀರ್ಣರಾದ ವಿದ್ಯಾರ್ಥಿಗಳ ಜೊತೆ ನೀವು ಪಿಯುಸಿಗೆ ಸೇರಬಹುದು ಎಂದರು. ವರದಿ ಶಶಿಕಾಂತ್, NKS TV4, T Narasipura.
T Narasipura taluk SLC ಫಲಿತಾಂಶ 2024-25ನೇ ಸಾಲದ ಫಲಿತಾಂಶ ಬಂದಿದೆ. ಒಟ್ಟು 3437 ಮಕ್ಕಳು ಪರೀಕ್ಷೆಗೆ ಕುಳಿತಿದ್ರು. ಬಾಯ್ಸು 1744, ಗರ್ಲ್ಸು 1693. ಅದರಲ್ಲಿ ಪಾಸಾಗಿರ್ತಕ್ಕಂಥ ಮಕ್ಕಳು 2323 ಆಗಿದೆ. ಅದರಲ್ಲಿ ಬಾಯ್ಸು 1031 ಮಕ್ಕಳು ಪರೀಕ್ಷೆಯಲ್ಲಿ ಪಾಸಾಗಿದ್ದಾರೆ. ಗರ್ಲ್ಸು 1292 ಮಕ್ಕಳು ಪಾಸಾಗಿದ್ದಾರೆ.
ಹಾಂ ಸರ್. ಸರ್ ನಮಸ್ತೆ ಸರ್, ನಾವು ಟಿ.ನರಸೀಪುರ ತಾಲೂಕು ಆಫೀಸಿಂದ.
ಶೇಕಡವಾರು ಫಲಿತಾಂಶ 67.59 ಫಲಿತಾಂಶ ನಮ್ಮ ತಾಲೂಕಿಗೆ ಬಂದಿದೆ.
ಸರ್, ಇಲ್ಲಿ ಬೂದಲ್ HM.
ಇನ್ನು ಗೌರ್ಮೆಂಟು ಸ್ಕೂಲು, ಏಡೆಡು, ಪ್ರೈವೇಟ್ ಸ್ಕೂಲ್ದು ಫಲಿತಾಂಶ ವಿಶ್ಲೇಷಣೆ ಮಾಡಿದಾಗ ಸರ್ಕಾರಿ ಶಾಲೆದು ಒಟ್ಟು
ಸರ್, ಅಲ್ಲಿ ಮಾನಸ ಮೇಡಮ್ ಬಂದಿದ್ರು ಅವತ್ತು ಟ್ರೈನಿಂಗ್ಗೆ ಅವತ್ತು ಇಲ್ಲೇ. ಟ್ರೈನಿಂಗ್ ಬಂದಿರಲಿಲ್ಲ. ಅವ್ರ ಹತ್ರ ಫೋನ್ ನಂಬರ್ ಅವರೇ ನಾನು 3 ಗಂಟೆ ಬರ್ತೀನಿ ಸರ್ ಅಂತ ಹೇಳಿದ್ರು.
1733 ಮಕ್ಕಳು ಪರೀಕ್ಷೆಗೆ ಕುಳಿತಿದ್ರು.
ಅದಕ್ಕೆ ಸರ್ ನಾಳೆ ಆಫೀಸಿಗೆ ಕಳಿಸಿದ್ರು.
1180 ಮಕ್ಕಳು ಪಾಸಾಗಿದ್ದಾರೆ.
ಅವರೇ ನಾಳೆ ಬರ್ತೀನಿ ಸರ್, ಮೇಡಮ್ ಇಲ್ಲ ಮನೇಲಿದ್ದಾರೆ, ಅವ್ರು ನಾಳೆ ಬರ್ತಾರೆ ಅಂತ ಫೋನ್ ಮಾಡಿದ್ದೆ.
68.09% ಫಲಿತಾಂಶ ಬಂದಿದೆ. ಸರ್ಕಾರಿ ಶಾಲೆದು 68% .09 ಬಂದಿದೆ.
ಇಲ್ಲ ಅದಕ್ಕೆ ಸರ್ ಏನು ತೊಂದರೆ ಆಗ್ಬಾರ್ದು ಅಂತ ಅದಕ್ಕೋಸ್ಕರ ನಮ್ಮ DO ಸಾಹೇಬ್ರು ಹೇಳಿದ್ದು.
ಏಡೆಡು ಅನುದಾನಿತ ಶಾಲೆದು ಒಟ್ಟು 361 ಮಕ್ಕಳು ಪಾಸಾಗಿದ್ದಾರೆ 713 ಮಕ್ಕಳಿಗೆ.
ಇಲ್ಲ ಸರ್, ಫೋನ್ ಮಾಡಿಸಿ
ಅದು ಶೇಕಡ 50.63 ಬಂದಿದೆ.
ಬಂದರೆ ಲೆಕ್ಕ
ಪ್ರೈವೇಟ್ ಸ್ಕೂಲ್ದು ಒಟ್ಟು 991 ಮಕ್ಕಳಿಗೆ 782 ಮಕ್ಕಳು ಪಾಸಾಗಿದ್ದಾರೆ.
ಅವ್ರು ಯಾರು ಬಂದಿದ್ದು ಅಟೆಂಡ್ ಆಗಿ ಅಟೆಂಡೆನ್ಸಿ ಸರಿಯಾದ ಬರ್ಕೊಂಡು.
78.91 ಫಲಿತಾಂಶ ಬಂದಿದೆ.
ಸರಿ ಸರ್, ಓಕೆ. ಅವ್ರದ್ದೇನು ಇರಲಿ ಪಾಪ.
ಒಟ್ಟಾರೆ ತಾಲೂಕಿನ ಫಲಿತಾಂಶ 67.59 ಇದೆ.
ನಾಳೆ ಅವನಿಗೆ 3 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾನೆ ಸರ್.
ಅಲ್ಲಿ ಹೈಯೆಸ್ಟು ನಮ್ಮ ತಾಲೂಕಲ್ಲಿ ಕಿತ್ತೂರು Rani Chennamma ಶಾಲೆ ಕೂಡ್ಲೂರು 97.73% ಬಂದಿದೆ, ತಾಲೂಕಿಗೆ ಪ್ರಥಮ.
ನಾಳೆ ಹೋಗಿ ಕಾಲೇಜ್ ಕೇಳಬೇಕು, ಯಾಕಂದರೆ ಇದು DC ಅಂತ. ನಾನು ಬರ್ತಿಲ್ಲ ಅಂದ್ರೆ ನಾನು ಕಾಲೇಜಲ್ಲಿ ಹಾಕ್ತೀನಿ. Thank you sir.
ಎರಡನೇ ಸ್ಥಾನದಲ್ಲಿ ವಿವೇಕಾನಂದ ರಂಗಸಮುದ್ರ ಶಾಲೆ ಅನ್ಏಡೆಡ್ ಸ್ಕೂಲು 97.14 ಇದೆ.
ಇನ್ನೊಂದು
ಆಮೇಲೆ MC Shivananda Sharma English medium school Narasipura 96.30 ಇದೆ. ಆದರ್ಶ ಶಾಲೆ ಇದೆ, 96% ಇದು government school.
ಸರ್. ಆಯ್ತು ಸರ್, ಕೊಡ್ತೀನಿ ಸರ್ ನಾಳೆ.
Next Indira Gandhi residential school ಮೂಂಗೂರ್ದು 95.65 ಇದೆ.
sir, ನಾಳೆ ಕೊಡ್ತೀನಿ ಸರ್ ಅವರು. ನಾಳೆ ಕೊಡ್ತೀರಾ? ಹಾಂ
ನೆಕ್ಸ್ಟು ಗೌರ್ಮೆಂಟು ಕೊಳತ್ತೂರು ಶಾಲೆ 93.336 ಇದೆ.
ಸರ್, ಹೇಳಿ.
ಹೈಯೆಸ್ಟು ಪಡೆದಿರ್ತಕ್ಕಂಥ ಶಾಲೆಗಳಿದು.
ಹಾಂ ಸರ್.
ಅತಿ ಹೆಚ್ಚು ಫಲಿತಾಂಶವನ್ನು ಪಡೆದಿರ್ತಕ್ಕಂಥ ಮಕ್ಕಳು ತಾಲೂಕಿನಲ್ಲಿ Vivekananda Bannur Tanmay ಸೌಮ್ಯ ವೃತ್ತ ಅಂತೇಳಿ 618, ತಾಲೂಕಿಗೆ ಪ್ರಥಮ ಅವಳು.
Sir, okay sir, okay, thank you. ಇಲ್ಲ, ಕಚೇರಿ ಪಾಪ.
ವಿವೇಕಾನಂದ ಬನ್ನೂರು ತಾಲೂಕಿಗೆ ಪ್ರಥಮ, 618 ಅಂಕಗಳು.
ಹಾಂ ಸರ್.
ಎರಡನೇದಾಗಿ ಸರ್ಕಾರಿ ಶಾಲೆ ದೊಡ್ಡಮುಲಗೋಡು ಸರ್ಕಾರಿ ಶಾಲೆಯ ಪ್ರಜ್ವಲ್ GN 617 ಶಾಲೆ ಅಂಕಗಳನ್ನು ಪಡ್ಕೊಂಡು ಎರಡನೇ ಸ್ಥಾನ ತಾಲೂಕಿನಲ್ಲಿ.
ಹಾಂ ಸರ್. Okay sir, thank you
ವಿವೇಕಾನಂದ ಬನ್ನೂರಿನ ಶಾಲೆ ಮಾನಸ ಅಂತೇಳಿ 615.
sir. Thank you.
ಮತ್ತು BGS T Narasipura ಶಾಲೆ ಪ್ರಜ್ವಲ್ ಪಟೇಲ್ ಅಂತೇಳಿ 615.
Project ಅಲ್ಲೇ ಇತ್ತು ಪ್ರಾಜೆಕ್ಟು.
615 ಅಂಕಗಳನ್ನು ಇಬ್ಬರು ಮಕ್ಕಳು ಪಡ್ಕೊಂಡಿದ್ದಾರೆ, ಮೂರನೇ ಸ್ಥಾನದಲ್ಲಿದ್ದಾರೆ ಅವರು.
ಅಲ್ಲೇ ಇರುತ್ತೆ.
ನೆಕ್ಸ್ಟ್ ವಿವೇಕಾನಂದ ಬನ್ನೂರ್ದು ಚೈತನ್ಯ ಅಂತೇಳಿ 614, ವಿವೇಕಾನಂದ ರಂಗಸಮುದ್ರ ಸಿಂಚನ 614, LFC ಶಾಲೆದು ಮೇಘನಾ ಅಂತೇಳಿ 614.